Mangaluru ನಮ್ಮೂರು, ಅದಕ್ಕೆ ಬಂದಿದ್ದೀವಿ.
ಮೀಟಿಂಗ್ ಇತ್ತೀಚೆ ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಘಟನೆಗಳಿಗೆ ಮತ್ತೆ ಒಂದು ಕೆ ಪಿ ಸಿ ಸಿ ಒಂದು ನಿಯೋಗ ಬಂದಿದೆ, ಕೆ ಪಿ ಸಿ ಸಿ ಒಂದು ನಿಯೋಗ ಬಂದಿದೆ, ನೀವು ಬಂದಿದ್ದೀರಿ, ಇವತ್ತು ಮೀಟಿಂಗ್ ಎಲ್ಲ ಮಾಡ್ತೀರಿ, ಏನು?
ಮೀಟಿಂಗ್ ಏನಿಲ್ಲ, ಕೆ ಮೀಟಿಂಗ್ ಅಂತ ಏನೂ ಇಲ್ಲ. ನಾನು ಪ್ರತಿ ಸಲ ಬರ್ತಾ ಇರ್ತೀನಿ, ಮ ಯಥಾ ಪ್ರಕಾರ ಬಂದಿದ್ದೀನಿ. ಕೆಲವು ನಡಿಬಾರ್ದು ಘಟನೆಗಳು ನಡೆದೋಗಿದೆ, ಆದ್ದರಿಂದ ಯಾರೂ ಸಹ ಧೃತಿ ಕೆಡೋದು ಬೇಡ ಅಂಥೇಳಿ ಮಾತಾಡಲಿಕ್ಕೋಸ್ಕರ ಬಂದಿದ್ದೀನಿ.
ಸೊ ಅಂದರೆ ನೀವು ಹಿಂದಿನ ಭೇಟಿಗೂ ಇವತ್ತಿನ ಭೇಟಿಗೂ ವ್ಯತ್ಯಾಸ ಏನಂದರೆ, ಮುಖ್ಯಮಂತ್ರಿ ಖುದ್ದಾಗಿ ನಿಮ್ಮ ಮನೆಗೆ ಬಂದಿದ್ದರು. ಅದರ ನಂತರದ ಬೆಳವಣಿಗೆಯಲ್ಲಿ ನೀವು ಉಸ್ತುವಾರಿ ಅಂತ ಹೇಳ್ತಿದ್ದಾರೆ, ಮತ್ತೊಂದು
ಊಹಾ ಊಹಾಪೋಹಗಳಿಗೆಲ್ಲ ಹೋಗಬೇಡಿ. ನಾನು ಆವತ್ತೇ ನಾನು ಎಕ್ಸಲ್ಲಿ ಪೋಸ್ಟ್ ಮಾಡಿದ್ದೀನಿ, ಮುಖ್ಯಮಂತ್ರಿಗಳು ಸೌಜನ್ಯದ ಭೇಟಿ ಬಂದಾಗ ನಾನು ಮಂಗಳೂರನ್ನ ಮಣಿಪುರ ಮಾಡಬೇಡಿ ಅಂತ ಹೇಳಿದೆ ಅಷ್ಟೇ. ಯಾಕಂದರೆ ಇಡೀ ರಾಜ್ಯದಲ್ಲಿ ಶಾಂತಿ ನೆಲೆಸಿರುವಾಗ ಕೇವಲ ಕರಾವಳಿಯಲ್ಲಿ ದಕ್ಷಿಣ ಕನ್ನಡದಲ್ಲೇ ಯಾಕೆ ಇಷ್ಟೆಲ್ಲ ಅನಾಹುತಗಳಾಗ್ತಾ ಇದೆ ಅನ್ನೋದು ಸ್ವಲ್ಪ ಕುಲಂಕುಷವಾಗಿ ನೋಡಬೇಕಾಗತ್ತೆ. ಒಬ್ಬ ಅಮಾಯಕರನ್ನ ಹೋಗಿ ಸಾಯಿಸೋಕ್ಕಿದು ಮಣಿಪುರ ಅಲ್ಲ ಅಥವಾ ಉತ್ತರ ಪ್ರದೇಶ ಅಲ್ಲ. ಆದ್ದರಿಂದ ಇದ್ರ ಬಗ್ಗೆ ಏನಾದರೂ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಮಾತಾಡ ಮಾತಾಡಿದಾಗ ಅವರೇ ಹೇಳಿದ್ರು, ಅದು ಸ್ವಲ್ಪ ಕೆಟ್ಟಿದೆ, ಸರಿ ಮಾಡ್ತೀವಿ, ನೀವು ಸ್ವಲ್ಪ ಅಲ್ಲಿರ್ತಕ್ಕಂಥ congress ಕಾರ್ಯಕರ್ತರಿಗೆ ಮಾತಾಡಿ ಅಂತ ಹೇಳಿದ್ರು ಅಷ್ಟೇ. congress ಕಾರ್ಯಕರ್ತರು ಯಾರೂ ಸಹ ಧೃತಿ ಕೆಡೋದು ಬೇಕಾಗಿಲ್ಲ. ನಾವು ನ್ಯಾಯಕ್ಕೆ ಪರ ಇದ್ದೀವಿ. ಯಾವುದೇ ಧರ್ಮ, ಜಾತಿ, ಭಾಷೆ ಅನ್ನೋದಿಲ್ಲ. ಸಂವಿಧಾನ ಮತ್ತು ನ್ಯಾಯದ ಪರ ಇರ್ತಕ್ಕಂಥವ್ರು, ಎಲ್ರಿಗೂ ಸಹ ನ್ಯಾಯ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇರ್ತಕ್ಕಂಥವ್ರು. ಆದ್ದರಿಂದ ಈ congress ಕಾರ್ಯಕರ್ತರಲ್ಲಿ ಮನವಿ ಮಾಡಲಿಕ್ಕೂ ಸಹ ಬಂದಿದ್ದೀನಿ. ಯಾರೂ ಸಹ ಮುಂದೆ ಹೆಜ್ಜೆ ಇಟ್ಟು ರಾಜೀನಾಮೆ ಅವೆಲ್ಲ ಬೇಕಾಗಿಲ್ಲ, ವಾಪಸ್ ತಗೊಳ್ಳಿ. ಮತ್ತು ಯಾರೂ ಸಹ ಉಗ್ರವಾಗಿ ಯೋಚನೆ ಮಾಡೋದು ಬೇಕಾಗಿಲ್ಲ. ಎಲ್ಲ ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಹೆಸರಿದೆ, ಅದನ್ನು ನಾವು ಮಣಿಪುರ ಆಗೋಕ್ಕೂ ಬಿಡೋದಿಲ್ಲ.
ಈಗ ಇತ್ತಿ ಈಗ ಆಲ್ರೆಡಿ ತುಂಬ ಜನ ರಾಜೀನಾಮೆ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಈಗ ಅವರಿಗೆ ನೋಟಿಸ್ ಕೂಡ ಜಾರಿಯಾಗಿದೆ. ಅವರನ್ನೇನು ಕರೆದು ಮಾತಾಡಿಸ್ತೀರಿ?
ಈಗ ಎಲ್ರಿಗೂ ಮಾತಾಡ್ತೀನಿ ನಾನು, ಯಾಕಂದರೆ ನಾನೊಬ್ಬ ಭಾಳ ವರ್ಷ ಆಗೋದು congress ಪಾರ್ಟಿನಲ್ಲಿ, ಯಾರನ್ನೂ ಸಹ ಕಳ್ಕೊಳ್ಳೋಕೆ ತಯಾರಿಲ್ಲ. ಯಾವುದೋ ಭಾವನಾತ್ಮಕವಾಗಿ ಅವರು ಇದಾದಾಗ, ಮನಸ್ಸಿಗೆ ನೋವಾದಾಗ ರಾಜೀನಾಮೆ ಕೊಟ್ಟಿದ್ದಾರೆ, ಅವ್ರಿಗೆಲ್ರಿಗೂ ಸಹ ಮಾತಾಡ್ತೀನಿ. ಎಲ್ಲರೂ ಸಹ ರಾಜೀನಾಮೆ ತೆಗೆದುಕೊಳ್ಬೇಕು ಅನ್ನೋದೇ ರೀತಿಯಲ್ಲಿ ಮಾತಾಡ್ತೀನಿ.
ವಾಪಸ್ ತಗೊಂಡು.
ವಾಪಸ್ ತಗೊಳ್ಳೋಕೆ ಎಲ್ಲರಿಗೂ ಸಹ ಮನವಿ ಮಾಡ್ತೀನಿ. ಯಾಕಂದರೆ ಸರ್ಕಾರ ಜೊತೆಗಿರುವಾಗ ನಾವು ಕೆಲಸ ಮಾಡಿಲ್ಲ ಅಂದರೆ ರಾಜೀನಾಮೆ ಕೊಡಬೇಕು. ನಾವು ಸೈದ್ಧಾಂತಿಕವಾಗಿ ಭಾಳ ದೃಢವಾಗಿರ್ತಕ್ಕಂಥವ್ರು. ಯಾವುದೇ ಸಂದರ್ಭದಲ್ಲಿ ನಮ್ಮ ಸಿದ್ಧಾಂತಕ್ಕೆ ಧಕ್ಕೆ ಆಗಿದಾಗ ಯಾರೂ ಸಹ ಮಾಡ್ಬೋದು. ಆದ್ದರಿಂದ ಇದರಲ್ಲಿ ಪಾತ್ರಧಾರಿಗಳಿದ್ದಾರೆ ನೋಡಿ, ಅವರು ಅವರ ಕುಟುಂಬದವರು ಪಾಪದಾರಿ ಪಾ ಪಾಪಗಳು ಪಾಪದವರು. ಸೂತ್ರಧಾರಿಗಳು ಯಾರಿಗೂ ಕೈ ಇಲ್ಲದೆ ತಪ್ಪಿಸ್ಕೊಳ್ತಾ ಇದ್ದಾರೆ. ಸೂತ್ರಧಾರಿಗಳ ಕೈಗೊಂಬೆಗಳಾಗಿ ನಮ್ಮ ಪಾತ್ರಧಾರಿಗಳು ಪ್ರಾಣ ಕಳ್ಕೊಳ್ತಾ ಇದ್ದಾರೆ, ಕೊಲೆ ಆಗ್ತಾ ಇದ್ದಾರೆ, ಜೈಲಿಗೆ ಹೋಗ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿವಸದಲ್ಲಿ ಸೂತ್ರಧಾರಿಗಳನ್ನು ಯಾರ್ಯಾರು ಅಂಥೇಳಿ ನಾವು ಹೇಳ್ತೀವಿ. ಅಲ್ಲಿ ತನಕ ಎಲ್ಲ ಸಹ ಪೊಲೀಸವರು ಒಳ್ಳೆಯ ಆಫೀಸರ್ಗಳಿದ್ದಾರೆ, ಕ್ರಮ ಜರುಗಿಸ್ತಾರೆ.
ಅಂದರೆ ಈ ಘಟನೆ ಆದ ನಂತರ ಸರ್ಕಾರ ನಡೆದುಕೊಂಡ ರೀತಿ ಮತ್ತು ಪೊಲೀಸರು ನಡೆದುಕೊಂಡ ರೀತಿ, ಅದ್ರ ಬಗ್ಗೆ ಮುಸ್ಲಿಂ ಮುಖಂಡರಿಗೆ ತುಂಬ ಅಸಮಾಧಾನ ಇದೆ. ಅದು ಎಲ್ಲ ಒಂದು ಕಡೆ ರಾಜೀನಾಮೆಗೆ ಕಾರಣ
ಅಲ್ಲ,
ಮತ್ತು ಅದ್ರ ಮಧ್ಯದಲ್ಲಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ, ಅಂದರೆ ಚೌಕಾಸ್ ನೋಟಿಸ್.
ಹೇಳಿದ್ದಾರೆ.
ಈಗ ಅದು ಆ ಪ್ರಶ್ನೆ ಅಲ್ಲ. ಈಗ ಎಲ್ಲಾದರೂ ಕಾನೂನು ಸುವ್ಯವಸ್ಥೆ ವಿಫಲ ಆದಾಗ ಮುಖ್ಯಮಂತ್ರಿಗಳು ಅಥವಾ ಗೃಹ ಮಂತ್ರಿಗಳು ಕ್ರಮ ಜರುಗಿಸಬೇಕಾಗತ್ತೆ. ಇದೊಂಥರ ಸೂಕ್ಷ್ಮವಾದ ಪ್ರದೇಶ ಆಗಿರೋದ್ರಿಂದ ಒಂದು ಹೆಜ್ಜೆ ಇಡೋದಕ್ಕಿಂತ ಮೊದಲು ಭಾಳ ಯೋಚನೆ ಮಾಡಿ ಹೆಜ್ಜೆ ಇಟ್ಟಿದ್ದಾರೆ. ಆದ್ದರಿಂದ ಈಗ ಸರಿಯಾಗುತ್ತೆ, ಏನು ತೊಂದರೆ ಇಲ್ಲ ಅನ್ನೋ ಧೈರ್ಯ ನನಗೂ ಇದೆ. ಆ ಥರ ಆಗಲಿಲ್ಲ ಅಂದರೆ ನಾನಾದರೂ ಅವ್ರ ಪರ ನಿಲ್ತೀನಿ, ಅದರಲ್ಲಿ ಏನು ತೊಂದರೆ ಇಲ್ಲ, ಸರಿ ಮಾಡ್ತೇವೆ.
ನೀವು ಇವತ್ತು ಅಬ್ದುಲ್ ರಹಮಾನ್ ಮನೆಗೆ ಹೋಗ್ತಾ ಇದ್ದೀರಿ ಸರ್, ಅದರಲ್ಲಿ ಪರಿಹಾರ ಘೋಷಣೆ ಏನಾದ್ರು ಇದೆಯಾ?
ಅಲ್ಲ, ಪರಿಹಾರ ನಾನು ಮಾಡೋಕ್ಕಾಗಲ್ಲ, ನಾನು ಸರ್ಕಾರ ಅಲ್ಲ. ಅಮಾಯಕ ಸತ್ತಿದ್ದಾನೆ, ನಾನು ಅಲ್ಲಿ ಹೋಗ್ತೀನಿ.